ಕೊಡಿ ಹಂಗೆ ಮೈಕ್ ಪಾಸ್ ಮಾಡಿ ಹಂಗೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಸ್ಮರಣೀಯರಾದಂತಹ ವಿಶ್ವಗುರು ಬಸವಣ್ಣನವರನ್ನ ಸ್ಮರಣೆ ಮಾಡ್ಕೊಳ್ತಾ, ಮಹಾಜಂಗಮ ಜ್ಯೋತಿಗಳಾದ ಕರ್ತೃ ಮುರುಗೇಶನನ್ನ ಸ್ಮರಣೆ ಮಾಡ್ಕೊಳ್ತಾ, ಅರಿವಿನ ಗುರುಗಳನ್ನ ಸ್ಮರಣೆ ಮಾಡ್ಕೊಳ್ತಾ, ಇವತ್ತು ಚಿತ್ರದುರ್ಗ ಐತಿಹಾಸಿಕ ನಗರದಲ್ಲಿ ರಾಮರಾಜ್ ಒಂದು ಬಟ್ಟೆ ಅಂಗಡಿಯ ಉದ್ಘಾಟನೆ ಇವತ್ತು ಚಾಲನೆಗೊಂಡಿರೋದು ನಮಗೆಲ್ಲರಿಗೂ ಸಂತೋಷವನ್ನ ತಂದಿದೆ. ಈ ಸಂದರ್ಭದಲ್ಲಿ ಪಾಲ್ಗೊಂಡಿರುವಂತಹ ಚಿತ್ರದುರ್ಗದವರಾಗಿರುವಂತಹ ಗಗನ ಅವರಲ್ಲಿಯೂ ಹಾಗೂ ರಾಮರಾಜ್ ಗ್ರೂಪ್ನ ಕೆ ಆರ್ ನಾಗರಾಜ್ ಅವರು ಚೇರ್ಮನ್ ಅವರು ಹಾಗೂ ಅವರ ಎಲ್ಲ ಸಿಬ್ಬಂದಿ ವರ್ಗದವರಲ್ಲಿಯೂ ಈ ಶುಭ ಸಂದರ್ಭದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಶರಣರು ಶರಣೆಯರು ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ರಾಮರಾಜ್ ಕಾಟನ್ ಬಟ್ಟೆಗಳು ಇವತ್ತು ಕರ್ನಾಟಕದಲ್ಲಿ ಅರವತ್ತೈದನೇ ಶಾಖೆಯಾಗಿ ಇವತ್ತು ಚಿತ್ರದುರ್ಗದಲ್ಲಿ ಇದು ಉದ್ಘಾಟನೆಯಾಗಿದೆ. ಭಾರತದಲ್ಲಿ ಮುನ್ನೂರ ಹದಿನಾಲ್ಕು ಶಾಖೆಗಳದಾವೆ ಅಂತ ತಿಳಿಸಿದ್ರು. ಖುಷಿಯಾಯಿತು. ನಮ್ಮ ಭಾರತ ದೇಶದ ಕಾಟನ್ ಬಟ್ಟೆಗಳ ಒಂದು ಉತ್ಪಾದಕರಾಗಿರುವಂತಹ ರಾಮರಾಜ್ ಅವರು ಇವತ್ತು ಅವರು ವಿಶ್ವವ್ಯಾಪಿಯಾಗಿ ಬೆಳೆಯಲಿ ಅಂತ ಈ ಸಂದರ್ಭದಲ್ಲಿ ತುಂಬ ಹೃದಯದಿಂದ ಅವರಿಗೆ ಶುಭ ಹಾರೈಸ್ತೇನೆ. ಸಾಗರದ ಆಚೆಗೂ ಈ ಮಾಲುಗಳು ಉದ್ಘಾಟನೆಯಾಗಲಿ, ಮುಂದಿನ ದಿನಗಳಲ್ಲಿ ಅಮೆರಿಕದಲ್ಲಿನೂ ಆಗಲಿ, ಆಸ್ಟ್ರೇಲಿಯಾದಲ್ಲಿನೂ ಆಗಲಿ, ಲಂಡನ್ನಲ್ಲಿನೂ ಆಗಲಿ, ಅಲ್ಲಿಗೂ ನಾವು ನೀವೆಲ್ಲರೂ ಸೇರಿ ಅಲ್ಲಿ ಹೋಗಿ ಉದ್ಘಾಟನೆ ಆಗುವಂತಹ ಸಂದರ್ಭ ಬರಲಿ. ಅದರಲ್ಲಿನೂ ಈ ಒಂದು ಕಾಟನ್ ಬಟ್ಟೆಯ ಒಂದು ವಿಶೇಷ ಅಂತಂದ್ರೆ ಪಂಚೆ ಮತ್ತು ಶರ್ಟು ಅನ್ನುವಂತಹ ಭಾರತೀಯರ, ಅದರಲ್ಲಿನೂ ದಕ್ಷಿಣ ಭಾರತೀಯರ ಉಡುಪು ಅಂದ್ರೆ ಬಿಳಿ ಪಂಚೆ ಹಾಗೂ ಶರ್ಟ್, ಬಿಳಿ ಜುಬ್ಬ, ಬಿಳಿ ಶರ್ಟ್. ಇದು ಎಷ್ಟು ಭೂಷಣ ಕೊಡುತ್ತೆ ಅಂತಂದ್ರೆ ಈ ಒಂದು ಬಿಳಿ ಪಂಚೆ ಬಿಳಿ ಶರ್ಟು ಇವರು ಎಲ್ಲಿಯವರಂತಂದು ಗುರುತು ಹಿಡಿದು ಬಿಡ್ತಾರೆ. ಪ್ರತಿಯೊಬ್ಬರಿಗೂ ಒಂದೊಂದು ಉಡುಪಿನ ಗುರುತಿರುತ್ತೆ. ಆದ್ರೆ ಇವರು ಭಾರತದವರು, ಅದರಲ್ಲಿನೂ ಕರ್ನಾಟಕದವರು, ದಕ್ಷಿಣ ಭಾರತದವರು ಅಂತಂದು ಇಡೀ ಪ್ರಪಂಚದ ಜನರು ಬಿಳಿ ಪಂಚೆಯ ಮುಖಾಂತರ, ಬಿಳಿ ಶರ್ಟಿನ ಮುಖಾಂತರ ನಮ್ಮನ್ನ ಗುರುತಿಸ್ತಾರೆ. ಅದಕ್ಕೆ ನಮ್ಮ ಮೂಲ ಉಡುಪು ಈ ಒಂದು ವಿಶೇಷವಾದಂತಹ ಧರಿಸು ಆಗಿದೆ. ಇವತ್ತು ಬಟ್ಟೆ ಉದ್ಯಮದಲ್ಲಿ ದಾವಣಗೆರೆ ಮ- ಮಧ್ಯ ಕರ್ನಾಟಕದಲ್ಲಿ Davanagere B S Channabasappa and sons ಪ್ರಸಿದ್ಧ ಆಗಿದೆ. ಹಾಗೆ ಇಡೀ ಕರ್ನಾಟಕ ತುಂಬ ಹಾಗೂ ದಕ್ಷಿಣ ಭಾರತದಲ್ಲಿ ಇವತ್ತು ರಾಮರಾಜ್ ಅನ್ನುವಂತಹ ಸಂಸ್ಥೆ ಹೆಸರನ್ನ ಗಳಿಸಿರೋದು ತುಂಬಾ ಸಂತೋಷವನ್ನ ತಂದಿದೆ. ಯಾಕೆ ಸಂಸ್ಥೆಗಳು ಹೆಸರನ್ನ ಪಡಿತವೆ ಅಂತಂದ್ರೆ, ಯಾರು ಬಸವಣ್ಣನವರ ತತ್ವ ಏನಿದೆ, ಕಾಯಕವೇ ಕೈಲಾಸ, ಯಾರು ತಮ್ಮ ಪಾಲಿನ ಕಾಯಕವನ್ನ ಶ್ರದ್ಧೆಯಿಂದ ನಿಷ್ಠೆಯಿಂದ ಮಾಡ್ತಾ ಹೋಗ್ತಾರೋ ಅವರಿಗೆ ಯಶಸ್ಸು ಅನ್ನುವಂತಹದ್ದು ಸಿಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ರಾಮರಾಜ್ ಅವರು ತಮ್ಮ ಕಾಯಕವನ್ನ ಶ್ರದ್ಧೆಯಿಂದ ನಿಷ್ಠೆಯಿಂದ ಮಾಡಿದ್ರಿಂದ ಈ ರೀತಿಯಾಗಿ ಅವರು ಯಶಸ್ಸನ್ನ ಪಡಿತಾ ಇದ್ದಾರೆ. ಕಾಯಕಕ್ಕೆ ಒಂದು ಆ, ಕಾರ್ಯಕ್ಕೆ ತಮ್ಮ ಒಂದು ಆ, ಕೀರ್ತಿಯನ್ನ ಸಂಪಾದಿಸಿಕೊಂಡು ಬರ್ತಾ ಇರೋದು ತುಂಬಾ ಸಂತೋಷವನ್ನ ತಂದಿದೆ ಅಂತ ಈ ಮುಖಾಂತರ ತಿಳಿಸ್ತಾ, ಎಲ್ಲರೂ ಆದಷ್ಟು ಕಾಟನ್ ಬಟ್ಟೆಯನ್ನೇ ಧರಿಸಿ. ಕಾಟನ್ ಬಟ್ಟೆ ಧರಿಸೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ. ಆ, ಯಾವುದೇ ರೀತಿಯಾದಂತಹ ದೇಹಕ್ಕೆ ನಿಮಗೆ ತೊಂದರೆ ಆಗೋದಿಲ್ಲ. ಪಾಲಿಸ್ಟರ್ ಇರ್ಬೋದು, ಮತ್ತೊಂದಿರ್ಬೋದು, ಒಂದ್ ಸ್ವಲ್ಪ ಸೆಕೆ ಅನಿಸ್ಬೋದು. ಆದ್ರೆ ಖಾದಿ ಬಟ್ಟೆ ಇರ್ಬೋದು ಅಥವಾ ಕಾಟನ್ ಬಟ್ಟೆ ಇರ್ಬೋದು, ಆರೋಗ್ಯಕ್ಕೆ ದೇಹಕ್ಕೆ ತಂಪನ್ನ ನೀಡುವಂತಹ ಬಟ್ಟೆ. ಇದು ನಮ್ಮ ಮೂಲ ಉದ್ಯಮ ಇದು. ಆ, ಇದು ಅದರಲ್ಲಿನ ಸ್ವದೇಶಿ ಬಟ್ಟೆ ಬಳಸ್ರಿ ಅಂತಂದ್ರೆ ಇದು ಸ್ವದೇಶಿ ಆ ತಯಾರಾದಂತಹ ಕೇಂದ್ರ ಇದು ರಾಮರಾಜ್ ಅನ್ನುವಂತಹ. ಇಂತಹ ರಾಮರಾಜ ಉಡುಪನ್ನ ಎಲ್ಲರೂ ಧರಿಸಬೇಕಂತ ಈ ಮುಖಾಂತರ ತಿಳಿಸ್ತಾ, ಈ ಸಂದರ್ಭದಲ್ಲಿ ಪಾಲ್ಗೊಂಡಿರುವಂತಹ ನಿಮ್ಮೆಲ್ಲರಿಗೂ ಹಾಗೂ ಸಂಸ್ಥೆಯವರಿಗೂ ಮತ್ತೊಮ್ಮೆ ಒಳಿತಾಗ್ಲಿ ಅಂತ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ ಈ ಮಾತನ್ನು ಮುಗಿಸ್ತೇನೆ. ಶರಣ ಶರಣಾರ್ಥಿಗಳು.